ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ ಅಣ್ಣ.
ಒಂದು ಸ್ವರಾಜ್ ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರು.
ಹಾ, ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ನೋಡಿ, 2016 ಅಣ್ಣ.
16 ಮಾಡಲ?
ಹಾ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಅದು ಅಂದ್ರೆ ನಾವು ಶೋರೂಮ್ ಡೆಲಿವರಿ ತಗೊಂಡಿದ್ ನಾನೇ, ಬಟ್ ನಮ್ಮ ಅಣ್ಣವ್ರ ಹೆಸರಲ್ಲೇ ಇದ್ದಿದ್ದು ನಮ್ಮ ಹೆಸರಲ್ಲೇ ಟ್ರಾನ್ಸ್ಫರ್ ತಗೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಈಗ ನಾಳೆ ತಗೊಳ್ಳೋರು ಥರ್ಡ್ ಪಾರ್ಟಿನೇ ಆಗ್ತಾರ ಸರ್.
ಓಕೆ ಓಕೆ ಗಾಡಿದು ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಇದೆ ಸರ್. ಒಂದ್ ವೀಕ್ ಆಯ್ತು.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನ್ ಲೋನ್ ಏನಿಲ್ಲ ಸರ್.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಗಾಡಿ 4500 ರನ್ ಆಗಿದೆ ಸರ್.
4500 ಗಂಟೆ ಹೊಡಿದ್ಯಾ?
ಹಾ ಸರ್.
ಓಕೆ ಓಕೆ ಇದು ಫೀಚರ್ಸ್ ಏನ್ ಬರ್ತದೆ ಗಾಡಿ?
ಪವರ್ ಸ್ಟೇರಿಂಗ್ ಐತ್ರಿ. ಹಿಂದಿಂದು 14 ನಂಬರ್ ಟೈರ್ ಐತಿ ಗಾಡಿ. ಓಲ್ಡ್ ಮಾಡಲ್ FE ಗಾಡಿ ಇದೆ, XT ಗಾಡಿ ಅಲ್ಲ, FE ಗಾಡಿ. ಒಳ್ಳೆ ಮೈಲೇಜ್ ಐತಿ.
ಹೌದಾ? ಎಷ್ಟು ತಗೊಳುತ್ತೆ ಗಂಟೆಗೆ ಡೀಸೆಲ್?
ಗಂಟೆಗೆ ನಾವು ರೆಗ್ಯುಲರ್ ಹೊಡೆದ್ರೆ 2.5 ಲೀಟರ್ ಹೊಡೆಯುತ್ತೆ. ನೇಗ್ಲಿಗಾದ್ರೆ 3 ಲೀಟರ್ ಹಾಕತ್ತೆ.
ಓಕೆ ಓಕೆ ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾ ಸರ್.
ಇಂಜಿನ್ ಒಂದೇನ ಕೊಡ್ತಾ ಇರೋದು ಒಂದೇ?
ಹಾ, ಇಂಜನ್ ಒಂದೇ ಸರ್, ಇಂಜನ್ ಒಂದೇ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಗಾಡಿ ಫುಲ್ ಕಂಡೀಷನ್ ಐತ್ರಿ. ಅವ್ರೇನ್ ಹೆಂಗ್ ಹೊಡೆದ್ರು ನಡೀತದ.
ಟೈರ್ಗಳು?
ಟೈರ್ಗಳು ಮುಂದಿಂದು 50% ಅದ, ಹಿಂದಿಂದು ರಿಮೌಂಡ್ ಆಗ್ಯದ, ಅದು 50% ಅದ.
ಹೌದಾ? ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಬಿಜಾಪುರ್ ಸರ್, ಬಿಜಾಪುರಲ್ಲಿ.
ಬಿಜಾಪುರ.
ಬಿಜಾಪುರಿಂದ ಅಲ್ಲೇ ಪಕ್ಕ ಹಳ್ಳಿ ಹಿಟ್ನಳ್ಳಿ ಒಳಗೆ.
ಎಷ್ಟು ಕಿಲೋಮೀಟರ್ ಆಗ್ತದೆ ಬಿಜಾಪುರಿಂದ?
ಬಿಜಾಪುರಿಂದ 6 ಕಿಲೋಮೀಟರ್ ಇದೆ.
ಗಾಡಿಗೆ ಎಷ್ಟು ಹೇಳ್ತಿದ್ದೀರಾ ರೇಟು?
ನಾನು 4.5 ಹೇಳಿದೀನಿ. ನಿಮ್ ಕಡೆಯಿಂದ ಬಂದ್ರೆ ಒಂದ್ 20ರಿಂದ 30 ಸಾವಿರ ಡಿಸ್ಕೌಂಟ್ ಮಾಡ್ತೇನೆ.
ನಮ್ ಕಡೆ ಒಂದು 20-30 ಸಾವಿರ ಕೊಟ್ಬಿಟ್ಟು ಕೊಡ್ತೀರಾ?
ಹಾ, ಬಿಟ್ಕೊಡ್ತೇವೆ ಸರ್.
4.20 ಕೊಡ್ತೀರಾ ನಮ್ ಕಡೆಯಿಂದ ಬಂದ್ರೆ?
ಹಾ.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ ಕಡೆಯಿಂದ.
ಹಾ ಸರ್.
ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
ಹಾ, thank you sir.